ಹಾಯ್ ಹೆಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ samhitha upadhyaya. ಎಲ್ಲರೂ ಕ್ಷೇಮವಾಗಿದ್ದೀರಾ ಎಂದು ಭಾವಿಸ್ತೇನೆ ವೀಕ್ಷಕರೇ. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಅಂದರೆ ನೀವೆಲ್ಲರೂ ಈ ಒಂದು ಗೃಹಲಕ್ಷ್ಮಿ ಬರಲಿಲ್ಲ Madam, ಬರಲಿಲ್ಲ Madam ಅಂತ ಹೇಳ್ತಾನೆ ಇದ್ದೀರಾ. ಆದರೆ ವೀಕ್ಷಕರೇ, ನಾನಿಲ್ಲೊಂದು ಪ್ರೂಫನ್ನು ಪುನಃ ತಂದಿದ್ದೇನೆ. Because ಈ ಒಂದು ಹಣ ಎಲ್ರಿಗೂ ಜಮಾ ಆಗ್ತಾನೇ ಇದೆ ವೀಕ್ಷಕರೇ. ನಿಮ್ಗೆ ಯಾಕೆ ಜಮಾ ಆಗಲಿಲ್ಲ ಅಂತ ನಾನು ಕೂಡ ಯೋಚನೆ ಮಾಡ್ತಾನೇ ಇದ್ದೇನೆ. ಆದರೆ ನನಗೆ ತುಂಬ ತುಂಬಾ ಕಮೆಂಟ್ಸ್ಗಳು ಆಗಿರಲಿ, ಅದ್ರ ಜೊತೆಗೆ ಈ ಒಂದು ಸ್ಕ್ರೀನ್ಶಾಟ್ನ ಕಳಿಸ್ತಾ ಇದ್ದಾರೆ. ನಾನು ಇನ್ನು ಸುಮ್ಮನೆ ಹೇಳಬೇಡಿ ಅಂತ ಹೇಳುವಾಗ ಆ ಒಂದು ಸ್ಕ್ರೀನ್ಶಾಟ್ನ ಕೂಡ ನನಗೆ ಕಳಿಸ್ತಾ ಇದ್ದಾರೆ ವೀಕ್ಷಕರೇ. ಹಾಗಿದ್ರೆ ಈಗ ಕೊಡಗಿನಿಂದ ಒಂದು ಸ್ಕ್ರೀನ್ಶಾಟ್ ಕೂಡ ನನಗೆ ಸಿಕ್ಕಿದೆ. ಸೊ ವೀಕ್ಷಕರೇ, ಈ ಕೊಡಗಿನಿಂದ ಹಾಗೆ ಕೋಲಾರ ಜಿಲ್ಲೆಗಳಿಗೆ, ಇನ್ನು ಬೀದರ್, ಗುಲ್ಬರ್ಗ, ತುಮಕೂರು ಆ ಸೈಡ್ ಇರುವ ಜಿಲ್ಲೆಗಳಿಗೆ, ಮಂಡ್ಯ, ಮೈಸೂರು ಜಿಲ್ಲೆಗಳಿಗೆ ಬಿಟ್ಟಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ ವೀಕ್ಷಕರೇ. ಹಾಗಿದ್ರೆ ನನಗೀಗ ಒಂದು ಕೊಡಗು ಜಿಲ್ಲೆಯಿಂದ ಕೂಡ ಒಂದು ಒಂದು ಸ್ಕ್ರೀನ್ಶಾಟ್ ಏನಿದೆ ಅದು ಕೂಡ ಸಿಕ್ಕಿದೆ ವೀಕ್ಷಕರೇ. ಅದನ್ನ ನಾನು ಈ ಒಂದು ವಿಡಿಯೋದಲ್ಲಿ ಹಾಕಿದ್ದೇನೆ, ನಿಮಗೆ ನೋಡ್ಕೋಬೋದು. ಸೊ ಈ ಒಂದು ಹಣವೇನಿದೆ ಅದು ಇವತ್ತು ಜಮಾ ಆಗಿದೆ ವೀಕ್ಷಕರೇ. ಇವತ್ತು ಎಷ್ಟನೇ ತಾರೀಕು ಅಂದರೆ ಇವತ್ತೊಂದು ಮಾರ್ಚ್ ಫೋರ್ ಅಲ್ವಾ, ನಾಳೆ March five. ಸೊ ಮಾರ್ಚ್ ಫೋರ್ಗೆ ಈ ಒಂದು ಡೇಟ್ ಫೈವ್ ಫಿಫ್ಟಿ ಫೋರ್ ಅಂದರೆ ಈ ಒಂದು ನಾಲ್ಕನೇ ದಿನ, ಮಾರ್ಚ್ ನಾಲ್ಕನೇ ದಿನ ಫೈವ್ ಫಿಫ್ಟಿ ಫೋರ್ ಅಂದರೆ ಆರು ಗಂಟೆಗೆ ಈವ್ನಿಂಗ್ ಆಗಿ ಅವರಿಗೆ ಈ ಒಂದು ಹಣ ಸಿಕ್ಕಿದೆ, ಜಮಾ ಆಗಿದೆ ಅಂತ ಕೂಡ ನನಗೆ ಸ್ಕ್ರೀನ್ಶಾಟ್ ಕಳಿಸಿದ್ದಾರೆ. ಸೊ ಈ ಒಂದು ಸ್ಕ್ರೀನ್ಶಾಟ್ನ ನೋಡಿದಾಗ ನಾನು ನಂಬ್ತಾ ಇದ್ದೇನೆ, because ಈ ಒಂದು ಹಣ ಹೀಗೆ ಬರ್ತಾ ಇದೆ, ಈಗ ಈಗ ಲೇಟಾಗಿ ಬರ್ತಾ ಇದೆ ವೀಕ್ಷಕರೇ. ನಾನು ಹೇಳ್ತಾನೆ ಇದ್ದೆ, ಯಾರಿಗೆ ಬಂದಿಲ್ಲ ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ ಪ್ಲೀಸ್, ನಿಮಗೆ ಬಂದೇ ಬರುತ್ತೆ, ಆ ಹಣ ಏನಿದೆ ನಿಮಗೆ ಬಂದೇ ಬರುತ್ತೆ. ನಾನಿಲ್ಲಿ ಪ್ರೂಫ್ ಸಮೇತ ನಿಮಗೆ ತೋರಿಸ್ತಾ ಇದ್ದೇನೆ. ನಾನು ಮೊನ್ನೆ ಕೂಡ ಹೇಳಿದ್ದೆ, ಇಪ್ಪತ್ನಾಲ್ಕರಿಂದ ಬಿಡುಗಡೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಆದರೆ ಹಂತ ಹಂತವಾಗಿ ಮಾತ್ರ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಒಟ್ಟಿಗೆ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಿಲ್ಲ ವೀಕ್ಷಕರೇ. ಹಂತ ಹಂತವಾಗಿ ಇಪ್ಪತ್ನಾಲ್ಕರಿಂದ ಬಿಟ್ಟಿದ್ದೇ ಆದರೂ ಈ ಒಂದು ಕೊಡಗು ಜಿಲ್ಲೆಗೆ ಏನಿದೆ ಈ ಒಂದು ದಿನ, ಇವತ್ತಿನ ದಿನ ಅಂದರೆ ಮಾರ್ಚ್ ನಾಲ್ಕು, ಈ ಒಂದು ದಿನ ಆರು ಗಂಟೆಗೆ ಈ ಒಂದು ಹಣ ಜಮಾ ಆಗಿದೆ ಅಂತ ನನಗೆ ಈಗಾಗಲೇ ಈಗಲೇ ಒಂದು ವೀಕ್ಷಕರು ನನಗೆ ಈ ಒಂದು ಒಂದು ಸ್ಕ್ರೀನ್ಶಾಟನ್ನು ಕಳಿಸಿದ್ದಾರೆ. ನಾನು ಸುಮ್ಮನೆ ಹೇಳಬೇಡಿ ಅಂತ ಹೇಳಿದಾಕೆ ಈ ಒಂದು ಸ್ಕ್ರೀನ್ಶಾಟ್ನ ನನಗೆ ಕಳಿಸಿದ್ದಾರೆ. ಸೊ ನಿಮಗೂ ಬಂದಿದೆಯಾ ಅಂತ ಖಂಡಿತವಾಗ್ಲೂ ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ಕೂಡ ಹೇಳ್ತಾ ಇದ್ದೇನೆ. ಹಾಗೆಯೇ ಯಾವ್ಯಾವ ಅರ್ಹತೆಗಳನ್ನು ನೀವು ಹೊಂದಿರಬೇಕು, ಹಾಗೆ ಬಿ ಪಿ ಎಲ್ ಕಾರ್ಡ್ನವರು, ಎ ಪಿ ಎಲ್ ಕಾರ್ಡ್ನವರು, ಹೀಗೆಲ್ಲ ನಾನು ತುಂಬ ವೀಡಿಯೋನ ಮಾಡಿದ್ದೆ. ಅದನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೊಂಡು ನೀವು ಈ ಒಂದು ಹಣ ಬಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. Because A P L card ಇರುವ ಎರಡು ಲಕ್ಷ, ಬರೋಬ್ಬರಿ ಎರಡು ಲಕ್ಷ ಮಹಿಳೆಯರಿಗೆ ಈ ಒಂದು ಗೃಹಲಕ್ಷ್ಮಿ ಹಣ ಎರಡು ಸಾವಿರ ರೂಪಾಯಿ ಏನಿದೆ ಇದು ಈ ಒಂದು ಹಣ ಕಡಿತಗೊಂಡಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಈಗ ಹದಿನಾರನೇ ಕಂತು ಮಾತ್ರ ಬಿಟ್ಟಿದ್ದಾರೆ ವೀಕ್ಷಕರೇ. ಹದಿನಾರನೇ ಕಂತು ಮಾತ್ರ ಹಣವನ್ನು ನಿಮ್ಮ ಒಂದು ಖಾತೆಗೆ ಬಿಟ್ಟಿದ್ದಾರೆ. ಸೊ ಇನ್ನು ಹದಿನೇಳನೇ ಕಂತಿನ ಬಗ್ಗೆ ಒಂದು ದೃಢ ನಿರ್ಧಾರ, ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ. ಅದೇನು ಅಂತ ಕೂಡ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೇನೆ, ಅಪ್ಡೇಟನ್ನು ಮಾಡ್ತೇನೆ. ಆದರೆ ಹದಿನಾರನೇ ಕಂತು ಎಲ್ಲ ಜಿಲ್ಲೆಗಳಿಗೆ ಈಗಾಗಲೇ ಬಿಡುಗಡೆ ಮಾಡ್ತಾ ಬರ್ತಾ ಇದ್ದಾರೆ. ಅಂದರೆ ಎರಡು ಸಾವಿರ ರೂಪಾಯಿಗಳು ಮಾತ್ರ, ಓಕೆನಾ. ಸೊ ಹದಿನಾರನೇ ಕಂತು ಮಾತ್ರ ಬಿಡುಗಡೆ ಮಾಡ್ತಾ ಇದ್ದಾರೆ. ಒಟ್ಟಿಗೆ ನಾಲ್ಕು ಸಾವಿರವೂ ಅಲ್ಲ, ಆರು ಸಾವಿರವೂ ಅಲ್ಲ, ಓಕೆನಾ. ಸೊ ಎರಡು ಸಾವಿರ ರೂಪಾಯಿಗಳು ಬಂದಿದೆ ಮೇಡಮ್ ಅವರೇ ಅಂತ ಹೇಳಿ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ಈ ಒಂದು ಕಮೆಂಟ್ನ ತುಂಬ ಜನ ಮಾಡೋದಿಲ್ಲ ಯಾಕೆ ಅಂತ ನಾನು ನೋಡುವಾಗ, ಸೊ ತುಂಬ ಜನ ಸುಮ್ಮನೆ ಹೇಳ್ತಿದ್ದೀರಾ ಅಂತಲೂ ಕೂಡ ನಾನು ಚೆಕ್ ಮಾಡಿದಾಗ ತುಂಬ ಜನರಿಗೆ ಬರ್ತಾ ಇಲ್ಲ, ಅದೇ ಜಿಲ್ಲೆಯ ತುಂಬ ಜನರಿಗೆ ಬರ್ತಾ ಇಲ್ಲ ಅಂತ ಕೂಡ ನಾನು ಕೇಳ್ಪಟ್ಟೆ. ಸೊ ಈಗ ಕೊಡಗು ಜಿಲ್ಲೆಯಲ್ಲಿ ಈ ಒಂದು ವ್ಯಕ್ತಿ ಪರ್ಸನ್ ಏನಿದ್ದಾರೆ ಅವ್ರಿಗೆ ಬಂದಿದೆ, ಈ ಒಂದು ಮಹಿಳೆಗೆ ಬಂದಿದೆ, ಓಕೆನಾ. ಸೊ ಆದರೆ ಆ ಒಂದು ಕೊಡಗು ಜಿಲ್ಲೆಯ ಒಂದು ತಾಲೂಕಿಗೆ ಮಾತ್ರ ಬಿಟ್ಟಿರ್ತಾರೆ, ಹಾಗಿದ್ದರೆ ಇನ್ನೊಂದು ತಾಲೂಕಿಗೆ ಇನ್ನೂ ಸ್ವಲ್ಪ ತಡವಾಗ್ಬೋದು ಅಂತ ನಾನು ಹೇಳ್ತೇನೆ. ಸೊ ಅಲ್ಲಿ ಒಂದು ತಹಶೀಲ್ದಾರ್ ಕಚೇರಿ ಆ ಮೂಲಕ ಈ ಒಂದು ಹಣವನ್ನು ಕಳಿಸೋದ್ರಿಂದ ಆ ಒಂದು ಬೇರೆ ಒಂದು ಪ್ಲೇಸಲ್ಲಿರೋರಿಗೆ ಮತ್ತೊಮ್ಮೆ ತಡವಾಗ್ಬೋದು. ಆದರೆ ಆ ಒಂದು ಕೊಡಗು ಜಿಲ್ಲೆ ಸಂಪೂರ್ಣವಾಗಿ ಎಲ್ರಿಗೂ ಸಿಕ್ತು ಅಂತಲೂ ಕೂಡ ಹೇಳೋಕ್ಕೆ ಆಗೋದಿಲ್ಲ, ಓಕೆನಾ. ಒಂದು ಸೆಲೆಕ್ಟಿವ್ ಪೀಪಲ್, ಸೆಲೆಕ್ಟಿವ್ ತಾಲೂಕುಗಳನ್ನ ಅವ್ರು ಏನು ಮಾಡ್ತಾರೆ, ಸೆಲೆಕ್ಟ್ ಮಾಡಿ ಆ ಒಂದು ಹಣವನ್ನು ಕಳಿಸ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಏನಾಗ್ತಿದೆ ಅಂದರೆ ಒಂದು ತಾಲೂಕಿಗೆ ಅಥವಾ ಒಂದು ಗುಂಪಿಗೆ, ಒಂದು ಗ್ರೂಪಿಗೆ ಈ ಒಂದು ಹಣ ಬರ್ತಾ ಇದೆ. ಹಾಗಾಗಿ ನಿಮ್ಮ ಅಕೌಂಟಿಗೆ ಬಂದಿಲ್ಲ ಅಂತ ಯಾವುದೇ ರೀತಿಯಲ್ಲಿ ಗೊಂದಲಗೊಳ್ಳಬೇಡಿ. ನೀವು ಬಿ ಪಿ ಎಲ್ ಕಾರ್ಡ್ನವರಾಗಿದ್ದೀರಾ, ಹಾಗೆ ನೀವು ಈ ಒಂದು ಎಲ್ಲ ಅರ್ಹತೆಗಳೇನಿದೆ ಅದಕ್ಕೆ ಬದ್ಧರಾಗಿದ್ದೀರಾ, ನಿಮಗೆ ಖಂಡಿತವಾಗಿಯೂ ಈ ಒಂದು ಹಣ ಬಂದೇ ಬರುತ್ತೆ. ಇಪ್ಪತ್ನಾಲ್ಕನೇ ತಾರೀಕಿಂದನೇ ಬಿಟ್ಟಿದ್ದಾರೆ ಅಂತ ಕೂಡ ನಾನು ವಿಡಿಯೋ ಮಾಡಿದ್ದೆ. ಸೊ ಇಪ್ಪತ್ನಾಲ್ಕರಿಂದ ಇವತ್ತು ಮಾರ್ಚ್ ನಾಲ್ಕು, ಈಗಲೂ ಕೂಡ ಈ ಒಂದು ಹಣ ಜಮಾ ಮಾಡ್ತಾನೇ ಇದ್ದಾರೆ. ಅಂದರೆ ಏನರ್ಥ, ಹಂತ ಹಂತವಾಗಿ ಈ ಒಂದು ಹಣ ಜಮಾ ಮಾಡ್ತಿದ್ದಾರೆ ಅಂತ ಅರ್ಥ, ಓಕೆನಾ. ಹಾಗಿದ್ರೆ ಈ ಒಂದು ಹಣ ಹಂತ ಹಂತವಾಗಿ ಜಮಾವಾಗುವಾಗ ಎಲ್ರಿಗೂ ಕೂಡ ಬರಬೇಕು ಅಂತ ಇಲ್ಲ, ಅಥವಾ ಸ್ವಲ್ಪ ಲೇಟ್ ಆಗ್ಬೋದು, ಸ್ವಲ್ಪ ಬೇಗನೆ ಬರ್ಬೋದು. ಇನ್ನು ಪೋಸ್ಟ್ ಆಫೀಸಲ್ಲಿರುವವರಿಗೆ ಬೇಗನೆ ಬರ್ಬೋದು, ಓಕೆನಾ. ಸೊ ಪೋಸ್ಟ್ ಆಫೀಸಲ್ಲಿರುವವರಿಗೆ ಬಹು ಬೇಗನೆ ಬರ್ಬೋದು. ಆದರೆ ಪೋಸ್ಟ್ ಆಫೀಸ್ ಸ್ಕ್ಯಾಮ್ ಬಗ್ಗೆಯೂ ಕೂಡ ನಾನು ನಿಮಗೆ ಹೇಳಿದ್ದೆ. ಖಂಡಿತವಾಗಿಯೂ ಮಹಿಳೆಯರಿಗೆ ಯಾರೆಲ್ಲ ಅನಕ್ಷ ಅನಕ್ಷರಸ್ಥರು ಇರ್ತೀರಾ, ಒಂದು ತಿಳುವಳಿಕೆ ಇರೋದಿಲ್ಲ ಅವ್ರಿಗೆ, ಅವ್ರ ಕೈಯಿಂದ ಹೆಬ್ಬೆಟ್ಟನ್ನು ತುಂಬ ಸಲ ಹಾಕ್ತಾ ಇದ್ದಾರೆ ಕೂಡ ನಾನು ಹೇಳಿದ್ದೆ. ಸೊ ನೀವು ಏನು ಏನು ಮಾಡಬೇಕಂದ್ರೆ ಈ ಒಂದು ಹಣ ಬಂದಿದೆಯಾ ಅಂತ ಆಗಾಗ ಹೋಗಿ ಚೆಕ್ ಮಾಡ್ತಾ ಇರಬೇಕು. ಪೋಸ್ಟ್ ಆಫೀಸಲ್ಲಿ ಯಾರಿಗೆಲ್ಲ ಹಣವಿದೆ, ಆ ಒಂದು ಎರಡು ಸಾವಿರ ಹಣ ಬರ್ತದೆ, ಅವ್ರು ಕೂಡ ಬೇಗನೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಬ್ಯಾಂಕಲ್ಲಿ ಬರೋರಿಗೆ ನೇರವಾಗಿ ನಿಮಗೆ ಮೆಸೇಜ್ ಬರ್ತದೆ, ಆದರೆ ನೀವು ಅಲ್ಲಿ ಪೋಸ್ಟ್ ಆಫೀಸಲ್ಲಿ ಬರೋದಾದರೆ ನೀವು ಹೋಗಿ ಚೆಕ್ ಮಾಡಬೇಕಾಗತ್ತೆ ಅಂತ ನಾನು ಹೇಳ್ತೇನೆ. ಸೊ ಬಂದಿದ್ದರೆ ನಿಮಗೆ ಗೊತ್ತಾಗೋದಿಲ್ಲ. ಸೊ ನೀವು ಬೇಗನೆ ಪೋಸ್ಟ್ ಆಫೀಸಿಗೆ ಆ್ಯಕ್ಚುಲಿ ಫಸ್ಟಾಗಿ ಬರ್ತದೆ, ಸೊ ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ಕೂಡ ನಾನು ಹೇಳ್ತಾ ಇದ್ದೇನೆ. ಆದರೆ ಈ ಒಂದು ಹಣವೇನಿದೆ ಇದು ಖಂಡಿತವಾಗಿಯೂ ಎಲ್ರಿಗೂ ಬರ್ತಾನೇ ಇದೆ, ಓಕೆನಾ. ಸೊ ನನಗೆ ಈಗಾಗಲೇ ಸ್ಕ್ರೀನ್ಶಾಟ್ ಸಿಕ್ಕಿದ್ದನ್ನ ನಾನು ನಿಮಗೆ ಇಲ್ಲಿ ಪ್ರೂವ್ ಮಾಡಿ ಇಲ್ಲಿ ತೋರಿಸಿದ್ದೇನೆ ವೀಕ್ಷಕರೇ. ಈ ಈ ಒಂದು ದಿನ ಅಂದರೆ ಮಾರ್ಚ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು ಆರು ಗಂಟೆಗೆ ಈ ಒಂದು ಮಹಿಳೆಗೆ ಈ ಒಂದು ಹಣ ಬಂದಿದೆ ವೀಕ್ಷಕರೇ, ಓಕೆನಾ. ಸೊ ಈ ಒಂದು ಹಣ ಬಂದಿದೆ ಅಂತ ನಾನು ಹೇಳ್ತಾ ಇದ್ದೇನೆ, ಅದನ್ನು ಪ್ರೂಫಾಗಿ ಕೂಡ ನಿಮಗೆ ಹಾಕಿದ್ದೇನೆ ವೀಕ್ಷಕರೇ, ಓಕೆನಾ. ಸೊ ಆ ಒಂದು ಅಮೌಂಟ್ ಒಂದು ಸ್ಕ್ರಾಚ್ ಮಾಡಿ ಆ ಒಂದು ಅಕೌಂಟ್ ನಂಬರ್ನ ಸ್ಕ್ರಾಚ್ ಮಾಡಿದ್ದೇನೆ, because ಅವ್ರಿಗೂ ಕೂಡ ತೊಂದರೆ ಆಗಬಾರ್ದಲ್ವ. ಸೊ ಅದೊಂದು ಸ್ಕ್ರಾಚ್ ಮಾಡಿ ನಿಮಗೆ ಈ ಒಂದು ಸ್ಕ್ರೀನ್ಶಾಟ್ನ ಕೂಡ ನಾನು ಹಾಕಿದ್ದೇನೆ. ತುಂಬ ತುಂಬ ಧನ್ಯವಾದಗಳು ಕೂಡ ತುಂಬ ಜನ ಹೇಳ್ತಾ ಇದ್ದಾರೆ, ಆದರೆ ಅವ್ರಿಗೂ ಕೂಡ ಡೌಟ್ ಇತ್ತು, ಇವ್ರು ಸುಮ್ಮನೆ ಹೇಳ್ತಿದ್ದಾರೆ ಏನೋ ಇಲ್ವೋ ಅಂತ. ನಿಜಕ್ಕೂ ಕೂಡ ನಾನು ಸತ್ಯನೇ ಹೇಳಿದ್ದೆ. ಆ ಒಂದು ಇಪ್ಪತ್ನಾಲ್ಕನೇ ತಾರೀಕಿಂದ ಈ ಒಂದು ಹಣ ಎಲ್ರಿಗೂ ಬಿಡುಗಡೆ ಮಾಡಿದ್ದಾರೆ, ಆದರೆ ತುಂಬ ಜನರಿಗೆ ಲೇಟ್ ಲೇಟಾಗಿ ಬರ್ತಾ ಇದೆ ಅಂತ ಅಷ್ಟೇ, ಓಕೆನಾ. ಸೊ ನಿಮಗೆ ಎಲ್ರಿಗೂ ಈ ಒಂದು ಹದಿನಾರನೇ ಕಂತೇನಿದೆ ಇದು ಬಂದೇ ಬರುತ್ತೆ. ಇನ್ನು ಹದಿನೇಳನೇ ಕಂತಿನಲ್ಲಿ ಬಹುದೊಡ್ಡ ಬದಲಾವಣೆ ಇದೆ ವೀಕ್ಷಕರೇ, ಅದೇನು ಅಂತ ಕೂಡ ನಾನು ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ ಆದಷ್ಟು ಬೇಗನೆ. ಸೊ ಕಾಯ್ತಾ ಇರಿ ಅಂತ ಕೂಡ ಹೇಳ್ತಾ ಇದ್ದೇನೆ. ಸೊ ಈ ಒಂದು ಹಣವೇನಿದೆ ಈ ಒಂದು ಹಣ ಹದಿನಾರನೇ ಕಂತು ಮಾತ್ರ. ಇನ್ನು ಮುಂದಿನ ಒಂದು ಹದಿನೇಳನೇ ಕಂತಲ್ಲಿ ನಿಮಗೆ ಸ್ವಲ್ಪ ಬದಲಾವಣೆ, ಸ್ವಲ್ಪ ಹಣಕಾಸಿನ ವ್ಯವಹಾರಗಳಲ್ಲಿ ಸ್ವಲ್ಪ ತೊಂದರೆ ಇರೋದ್ರಿಂದ ಸರ್ಕಾರಕ್ಕೆ, ಸೊ ನಿಮಗೆ ಈ ಹದಿನೇಳನೇ ಕಂತಿನ ಒಂದು ಹಣಕಾಸು ಅಥವಾ ಒಂದು ಗೃಹಲಕ್ಷ್ಮಿ ಹಣವೇನಿದ್ರು ಕಳಿಸೋದ್ರ ಬಗ್ಗೆ ಸ್ವಲ್ಪ ಚರ್ಚೆ ನಡೀತಾ ಇದೆ. ಹಾಗಾಗಿ ಈ ಒಂದು ತೀರ್ಮಾನವೇನಿದೆ ಅದನ್ನು ಕೈಗೊಳ್ಳುವಾಗ ನಾನು ನಿಮಗೆ ಹೇಳ್ತೇನೆ, ಖಂಡಿತವಾಗಿ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ ಅಂತ ಕೂಡ ನಾನು ಹೇಳ್ತಾ ಇದ್ದೇನೆ. ಸೊ ನೀವೇನು ಮಾಡಬೇಕು, ಈ ಒಂದು ಹಣ ನಿಮಗೆ ಬಂದೇ ಬರುತ್ತೆ ಖಂಡಿತವಾಗಿಯೂ, ಯಾರೂ ಬೇಜಾರು ಮಾಡ್ಕೋಬೇಡಿ. ಹಾಗೆಯೇ ಯಾರು ಕೂಡ ಏನು ಮಾಡೋದು ನಮಗೆ ಬರೋದಿಲ್ಲ ಬರೋದಿಲ್ಲ ಅಂತ ಅಂದ್ಕೋಬೇಡಿ. ಅಂದರೆ ಎ ಪಿ ಎಲ್ ಕಾರ್ಡಲ್ಲಿರುವವರು ಸ್ವಲ್ಪ ಥಿಂಕ್ ಮಾಡ್ಕೊಳ್ಳಿ, ಓಕೆನಾ? ಎ ಪಿ ಎಲ್ ಕಾರ್ಡಲ್ಲಿರುವವರು ಸ್ವಲ್ಪ ಥಿಂಕ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ನೀವೇನು ಮಾಡಬೇಕಂದ್ರೆ ಬಿ ಪಿ ಎಲ್ ಕಾರ್ಡ್ ಅವರಾಗಿದ್ದರೆ ಖಂಡಿತವಾಗಿಯೂ ನಿಮಗೆ ಈ ಒಂದು ಹಣ ಬರುತ್ತೆ ವೀಕ್ಷಕರು. ಹಾಗಾಗಿ ನೀವು ಯಾವುದೇ ರೀತಿಯಲ್ಲಿ ತೊಂದರೆ ಅಥವಾ ಗಾಬರಿಗೊಳಗಾಗಬೇಡಿ ಅಂತ ನಾನು ಹೇಳ್ತಾ ಇದ್ದೇನೆ. ಆ ಒಂದು ಸ್ಕ್ರೀನ್ಶಾಟ್ನ ಕೂಡ ನಿಮಗೆ ನಾನು ಈ ಒಂದು ತಮ್ನೇಲಲ್ಲಿ ಕೂಡ ನಿಮಗೆ ಹಾಕಿದ್ದೇನೆ ಅಂತ ಕೂಡ ನಾನು ಹೇಳ್ತಾ ಇದ್ದೇನೆ. ಹಾಗಾಗಿ ಯಾರೂ ಬೇಜಾರು ಮಾಡ್ಕೋಬೇಡಿ, ಬಂದಿಲ್ಲ ಮೇಡಮ್ ಅವರೇ ಅಂತ. ನಿಮಗೆ ಬಂದಿದ್ದರೆ ಖಂಡಿತವಾಗಿ ಮೆಸೇಜ್ ಹಾಕಿ ಪ್ಲೀಸ್ ನನಗೆ, because comment ಹಾಕೋದ್ರಿಂದ ನನಗೆ ಎಲ್ಲೆಲ್ಲಿ ಸಿಗುತ್ತೆ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ನನಗೆ ಒಂದು ಖಚಿತ ಮಾಹಿತಿ ಲಭ್ಯವಾಗ್ತಿದೆ. ನೀವು ಕಮೆಂಟ್ ಹಾಕ್ತಾಯಿಲ್ಲ ಅಂದರೆ ನನಗೆ ಅರ್ಥವಾಗ್ತಿಲ್ಲ ಎಲ್ಲಿ ಸಿಕ್ಕಿದೆ ಅಂತ. ಆದರೂ ಸಹ ತುಂಬ ಜನ ನನಗೆ ಪಾಪ ಸ್ಕ್ರೀನ್ಶಾಟ್ನ ಕೂಡ ಕಳಿಸಿದ್ದಾರೆ. ಸೊ ಅದರಿಂದ ನಾನು ನಿಮಗೆ ಈ ಒಂದು ದೃಢವಾಗಿ ನಿಮಗೆ ಈ ಒಂದು ನ್ಯೂಸ್ನ ಹೇಳ್ತಾ ಇದ್ದೇನೆ. ಸೊ ಕೊಡಗು ಜಿಲ್ಲೆಗೆ ಬಂದಿದೆ ಅಂತ ಪಕ್ಕಾ ಆಗಿದೆ ನನಗೆ, ಇನ್ನು ಸ್ಕ್ರೀನ್ಶಾಟ್ ಬರ್ತಾನೇ ಇದೆ. ಸೊ ನಾನೆಲ್ಲನ ಚೆಕ್ ಮಾಡಿ ನಿಮಗೆ ಹೇಳ್ತೇನೆ. ಸೊ ಕೋಲಾರ, ಗುಲ್ಬರ್ಗ, ಬೀದರ್ ಹಾಗೂ ಮಂಡ್ಯ, ಮೈಸೂರು ಜಿಲ್ಲೆಗಳೇನಿದೆ ಇವುಗಳಿಗೆಲ್ಲ ಬಂದಿದೆ. ಸೊ ಬಂದಿದ್ದರೆ ಸುಮ್ಮನೆ ಅಂತೂ ಕೂಡಬೇಡಿ, ದಯವಿಟ್ಟು ಮೆಸೇಜ್ ಮಾಡಿ ನನಗೆ ತಿಳಿಸಿ ಅಂತ ನಾನು ಹೇಳ್ತಾ ಇದ್ದೇನೆ, ಓಕೆನಾ? ಸೊ ಈ ಒಂದು ವಿಡಿಯೋ ನಿಮಗೆ ತುಂಬಾ ಅನುಕೂಲವಾಗಿದೆ ಅಂತ ಅಂದ್ಕೊಳ್ತಾ ಈ ಒಂದು ವಿಡಿಯೋನಲ್ಲಿ ಸ್ಟಾಪ್ ಮಾಡ್ತಾ ಇದ್ದೇನೆ ವೀಕ್ಷಕರೇ. Until then see you, it's me doctor Samhitha Upadhyaya. ಧನ್ಯವಾದಗಳು.